ವಿರಾಮದ ನಂತರ ಮತ್ತೊಮ್ಮೆ ಸುವರ್ಣ ಸಿರಿಗೆ ಸ್ವಾಗತ. ಇವರು ವೃತ್ತಿಯಲ್ಲಿ ಛಾಯಾಗ್ರಾಹಕ. ಆದರೆ ಎಲೆಮರೆ ಕಾಯಿಯಂತೆ ಇರುವ ಇವರು ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಅರೆ, ಯಾರವರು ಅನ್ಕೊಂಡ್ರ? ಹಾಗಾದ್ರೆ ಈ ಸ್ಟೋರಿ ನೋಡಿ.
Look at my face in the mirror, and I wonder what I see. I'm just a traveling soldier, and I'll be all I can be. But right now, right now, I just wanna be free. I wanna be all I can be. But right now, right now, I just wanna be free. I wanna be all I can be. Though they say I'm a failure, do they know who I can be? If they wanna know who I am, they just have to wait and see. But right now, right now, I just wanna be free. I wanna be all I can be. Look at my face in the mirror, mirror, and I wonder what I see.
ನಿಮಗೆ ಇದೀಗ ತಾನೇ ತೋರಿಸಿದ ಫೋಟೋಗಳಲ್ಲಿನ ವ್ಯಕ್ತಿ ಯಾರೆನ್ನುವ ಪ್ರಶ್ನೆ ಮೂಡಿರಬಹುದು. ಆತ ಬೇರಾರೂ ಅಲ್ಲ, ಇಳಕಲ್, ಕುಷ್ಟಗಿ, ಹುನಗುಂದ ತಾಲೂಕುಗಳ ಜನತೆಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಚಿರಪರಿಚಿತ ವ್ಯಕ್ತಿ Gireesh Ladwa. ವೃತ್ತಿಯಲ್ಲಿ ಛಾಯಾಗ್ರಾಹಕ, ಪ್ರವೃತ್ತಿಯಲ್ಲಿ ಯೋಗಪಟು, ಆಧ್ಯಾತ್ಮಿಕ ಜೀವಿ, ಪರಿಸರ ಪ್ರೇಮಿ. ಇಳಕಲ್ ನಗರದಲ್ಲಿ ಹೊಟ್ಟೆಪಾಡಿಗಾಗಿ ಭವಾನಿ ಫೋಟೋ ಸ್ಟುಡಿಯೋ ಇಟ್ಟುಕೊಂಡಿರುವ ಇವರು ಆತ್ಮ ಸಂತೋಷಕ್ಕಾಗಿ ವಿವಿಧ ಶಾಲಾ ಕಾಲೇಜುಗಳಿಗೆ ತೆರಳಿ ವಿದ್ಯಾರ್ಥಿಗಳಿಗೆ, ಸಂಘ ಸಂಸ್ಥೆಗಳ ಯುವಕರಿಗೆ, ಸಾರ್ವಜನಿಕರಿಗೆ ತಾನು ಇಷ್ಟಪಟ್ಟು ಕಲಿತ ಯೋಗವನ್ನು ಕಲಿಸುತ್ತಾ ಈಗ ಸಮಾಜದ ಪರಿಸರದ ಸ್ವಾಸ್ಥ್ಯ ಕಾಪಾಡುವ ಕಾರ್ಯಕ್ಕೆ ಟೊಂಕ ಕಟ್ಟಿ ನಿಂತಿದ್ದಾರೆ. ತಂದೆ ಡೊಂಗರಸ ಲದ್ವಾ, ತಾಯಿ ಉಮಾಬಾಯಿಯ ಪುತ್ರನಾಗಿರುವ ಈತ ಇಳಕಲ್ನ ಆರಾಧ್ಯ ದೈವ ವಿಜಯ ಮಹಾಂತೇಶ್ವರ ಮಠದ ಆವರಣದಲ್ಲಿಯೇ ಬೆಳೆದಿದ್ದಕ್ಕೋ ಏನೋ, ಚಿಕ್ಕ ವಯಸ್ಸಿನಲ್ಲಿಯೇ ದೇವರು ದೈವ ಎನ್ನುತ್ತಾ ಅಧ್ಯಾತ್ಮದತ್ತ ಒಲವನ್ನು ಬೆಳೆಸಿಕೊಂಡ್ರು. ಒಂದು ದಿನ ಮಠದ ಆವರಣದಲ್ಲಿ ಶ್ರೀಗಳ ಆಶೀರ್ವಚನ ಕೇಳುತ್ತಿದ್ದಾಗ ಅವರ ಒಂದು ಮಾತು ಗಿರೀಶ್ನನ್ನ ತುಂಬಾ ಕಲುಕಿದೆ. ಅದೇನೆಂದರೆ, ನಮ್ಮ ಬದುಕು ಬರೀ ನಮ್ಮ ಬದುಕಷ್ಟೇ ಅಲ್ಲ, ಅದು ನಮ್ಮ ಸುತ್ತಲಿನವರ ಬದುಕು ಕೂಡ. ಅದನ್ನು ಸುಂದರವಾಗಿಸುವುದು ಕೂಡ ನಮ್ಮ ಕಾರ್ಯವಾಗಿರಬೇಕು ಎಂಬುದು ಶ್ರೀಗಳ ಆಶೀರ್ವಚನದ ತಿರುಳಾಗಿತ್ತು. ಹಾಗಾದರೆ ನಮ್ಮ ಸುತ್ತಮುತ್ತಲ ಇರುವವರ ಸೇವೆಯನ್ನು ಯಾವ ರೂಪದಲ್ಲಿ ಮಾಡಲು ಸಾಧ್ಯ?
ನನ್ನ ಹತ್ತಿರ ಹಣ ಇಲ್ಲ, ಅಂತಸ್ತು ಇಲ್ಲ, ಹಾಗಾದರೆ ಸೇವೆ ಮಾಡಲು ಇರೋದಾದ್ರೂ ಎನ್ನುವ ಎನ್ನುವ ಪ್ರಶ್ನೆ ಮನದಲ್ಲಿ ಮೂಡಿದ ಕ್ಷಣದಲ್ಲಿ ಅವರಿಗೆ ನೆನಪಾದದ್ದು ಅದಾಗಲೇ ಬಾಬಾ ರಾಮದೇವರ ಮೇಲಿನ ಪ್ರೀತಿಯಿಂದ ಹರಿದ್ವಾರದವರೆಗೂ ತೆರಳಿ ಯೋಗ ಕಲಿತು ಬಂದಿದ್ದು. ನಮ್ಮ ಸುತ್ತಮುತ್ತಲು ಯೋಗ ಹೇಳಿಕೊಡಲು, ಧ್ಯಾನ ಹೇಳಿಕೊಡಲು ಹಣ ಕೇಳುತ್ತಾರೆ. ನಾನೇಕೆ ನನಗೆ ಬರುವ ಯೋಗವನ್ನು ಉಚಿತವಾಗಿ ಒಂದು ರೂಪಾಯಿ ಶುಲ್ಕವಿಲ್ಲದೆ ಶಾಲಾ ವಿದ್ಯಾರ್ಥಿಗಳಿಗೆ, ಆಸಕ್ತ ಯುವಕರಿಗೆ, ಸಾರ್ವಜನಿಕರಿಗೆ ಯೋಗ ಧ್ಯಾನ ಕಲಿಸಬಾರದು ಎನ್ನುವ ಯೋಚನೆ ಬಂದಿದ್ದೇ ತಡ ಕೆಲಸ ಶುರುವಿಟ್ಟುಕೊಂಡ್ರು. ಇಳಕಲ್ ಸೇರಿದಂತೆ ಸುತ್ತಲೂ ಬರುವ ವಿವಿಧ ಗ್ರಾಮಗಳಿಗೆ ತೆರಳಿ ಶಾಲಾ ವಿದ್ಯಾರ್ಥಿಗಳಿಗೆ ಯೋಗ ತರಬೇತಿಗಳನ್ನ ನಡೆಸುತ್ತಿದ್ದರು. ಈಗ ಅವರು ಸುಮಾರು ಐವತ್ತು ಶಾಲಾ ಕಾಲೇಜುಗಳಿಗೆ ತೆರಳಿ ಯೋಗ ಧ್ಯಾನದ ಕುರಿತು ತರಬೇತಿಯನ್ನ ನೀಡಿದ್ದಾರೆ. ಅದರ ಜೊತೆಗೆ ಸುತ್ತಲ ಪರಿಸರ ಹಸಿರುಮಯವಾಗಲಿ, ನೆರಳು ಗಾಳಿ ನೀಡಲಿ ಎಂದು ಸಸಿಗಳನ್ನು ನೆಡುವ ಕಾರ್ಯಕ್ಕೂ ಮುಂದಾಗಿ ಸಾವಿರಾರು ಸಸಿಗಳನ್ನ ನೆಟ್ಟಿದ್ದಾರೆ. ಗಿರೀಶ್ ಕೇವಲ ಮೂವತ್ತೊಂಬತ್ತರ ಚಿಕ್ಕ ವಯಸ್ಸಿನಲ್ಲಿಯೇ ತಮ್ಮ ನಿಸ್ವಾರ್ಥ ನಿಷ್ಕಾಮ ಸೇವೆಯಿಂದ ನಾಡಿನ ವಿವಿಧ ಮಠಗಳ ಸ್ವಾಮೀಜಿಗಳ, ಶಿಕ್ಷಕರ ಹಾಗೂ ಸಾವಿರಾರು ವಿದ್ಯಾರ್ಥಿಗಳ ಪ್ರೀತಿಗೆ ಪಾತ್ರರಾಗಿದ್ದಾರೆ ಎಂದರೂ ತಪ್ಪಾಗಲಿಕ್ಕಿಲ್ಲ.
ಹಾಗೂ ಇನ್ನು ವಿಶೇಷವಾಗಿ ನಾನು ಸಾಕಷ್ಟು ಯೋಗಾಭ್ಯಾಸಗಳಲ್ಲಿ ಕಲಿತು ಬಂದಿದ್ದೇನೆ. ಉದಾಹರಣೆಗೆ ವೇಣುಗೋಪಾಲರ ಓಶೋ ಕಾರ್ಯಕ್ರಮವಾಗಿರ್ಬೋದು, ಅದನ್ನು ಮೂರು ಸಾವಿರ ರೂಪಾಯಿ ಕೊಟ್ಟು ಕಲಿತು ಬರಬೇಕು. ಅದೇ ರೀತಿ ಎಸ್ ಎಸ್ ವೈ ಕ್ಲಾಸ್ ಅನ್ನು ಕೂಡ ಮಾಡಿದ್ದೇನೆ, ಅದನ್ನು ಕೂಡ ಫೀ ಕೊಟ್ಟೆ ಕಲಿತು ಬರಬೇಕು. ಅದೇ ರೀತಿ ಸಿದ್ಧ ಸಮಾಧಿ ಯೋಗಕ್ಕೆ ನಾನು ಹೋಗಿ ಬಂದಿದ್ದೇನೆ, ಅದು ಕೂಡ ಫೀ ಕೊಟ್ಟೆ ಕಲಿತು ಬರಬೇಕು. ಅದೇ ರೀತಿ ರವಿಶಂಕರ್ ಗುರುಜಿಯವರ ಕ್ಲಾಸ್ ಅನ್ನು ಕೂಡ ನಾನು ಮಾಡಿ ಬಂದಿದ್ದೇನೆ. ಅದೇ ರೀತಿ ಅಕ್ಯುಪ್ರೆಷರ್ ಪಾಯಿಂಟ್ಸ್ ಗಳನ್ನ ಕಲಿಸುವಂತ ಒಂದು ಯೋಗಾಭ್ಯಾಸವನ್ನ ನಾನು ಕಲಿತು ಬಂದಿದ್ದೇನೆ. ಈ ಎಲ್ಲ ವಿದ್ಯಾಭ್ಯಾಸಗಳು ಕಲೀಲಿಕ್ಕೆ ಸುಮಾರು ಐದು ನೂರರಿಂದ ಹಿಡಿದುಕೊಂಡು ಐದೈದು ಸಾವಿರವರೆಗೂ ಈ ದುಡ್ಡನ್ನ ತೆಗೆದುಕೊಂಡು ಕಲಿಸುವಂತ ಯೋಗಾಭ್ಯಾಸಗಳನ್ನ ನಮ್ಮ ಹಳ್ಳಿ ಜನರಿಗೆ ಮೊದಲು ಸಮಯ ಕೊಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಅಂತದರಲ್ಲಿ ಫೀ ಕೊಟ್ಟು ಕಲಿಯೋದಂದ್ರೆ ಯಾರಿಗ್ ಬೇಕು ಅದನ್ನು ಅಂತ ಹೇಳಿ ಹಿಂಜರಿತಿರ್ತಾರೆ. ಆದ್ರೆ ಯೋಗದಲ್ಲಿ ಸಾಕಷ್ಟು ಯೋಗಾಭ್ಯಾಸದಲ್ಲಿ ನಮ್ಮ ತಲೆನೋವುಗೋಸ್ಕರ ನಾವು ಯಾವ ಒಂದು ಬಿಂದುವನ್ನ ಕೈಗಳ ಹಸ್ತ ಸ್ಪರ್ಶದಿಂದ ನಾವು ಕಡಿಮೆ ಮಾಡಿಕೊಳ್ಬಹುದು. ನಾವು ಯಾವ ಪ್ರಾಣಾಯಾಮ ಮಾಡಿಕೊಳ್ಳೋದ್ರಿಂದ ನಾವು ಭಯಂಕರವಾದಂತ ಅಸಿಡಿಟಿ ಸಮಸ್ಯೆ ಆಗಿರ್ಬೋದು, ಶುಗರ್ ಸಮಸ್ಯೆ ಆಗಿರ್ಬೋದು, ನಮ್ಮ ಅಸ್ತಮ, ಕೆಮ್ಮು, ದಮ್ಮು, ನಮ್ಮ ಕೈಕಾಲು ನೋವು, ಯಾವುದೇ ರೀತಿಯ ಕಾಯಿಲೆ ಸಮಸ್ಯೆಗಳನ್ನ ನಮ್ಮ ಯೋಗಾಭ್ಯಾಸದಲ್ಲಿ ನಾವು ಕಡಿಮೆ ಮಾಡಿಕೊಳ್ಳಬಹುದು ಅಂತ ಹೇಳಿ ನಾನು ಸಾಕಷ್ಟು ಯೋಗಾಭ್ಯಾಸಗಳೆಲ್ಲ ಕಲ್ತಂತ ವಿಚಾರಗಳನ್ನ ನಾನು ಉಚಿತವಾಗಿ ಹಳ್ಳಿ ಹಳ್ಳಿಗಳಲ್ಲಿ ಹೇಳ್ತಾ ಇರ್ತೀನಿ. ಇದರ ಸದುಪಯೋಗನ ತಾವು ಯಾರಾದ್ರೂ ಇಚ್ಛೆ ಉಳ್ಳವರು ಇದನ್ನು ಆಯೋಜನೆ ಮಾಡಿದ್ರೆ ನಾವು ಕೂಡ ಬಂದು ತಮ್ಮನ್ನ ಹೇಳಿಕೊಡ್ತೇವೆ ಅಂತ ಹೇಳಿ ಕೇಳಿಕೊಳ್ಳುತ್ತೇವೆ.
But right now, right now, I just wanna be free. I wanna be all I can be. But right now, right now, I just wanna be free. I wanna be all I can be. Hey, hey, I wanna be all I can be.
I'm just a traveling soldier, and I'll be all I can be. But right now, right now, I just wanna be free. I wanna be all I can be. But right now, right now, I just wanna be free. I wanna be all I can be. I'm just a traveling soldier, and I'll be all I can be. But right now, right now, I just wanna be free. I wanna be all I can be. But right now, right now, I just wanna be free. I wanna be all I can be. Hey, hey, I wanna be all I can be. Hey, hey, I wanna be all I can be. Hey, hey, I wanna be all I can be.
ತಮ್ಮ ನಡೆ ನುಡಿ ವಿನಯದಿಂದ ನೂರಾರು ಜನರಿಗೆ ಆಧ್ಯಾತ್ಮದ ಯೋಗದ ಸವಿಯನ್ನು ಉಣಿಸುತ್ತಿರುವ ಅವರು ಇನ್ನೂ ಎತ್ತರಕ್ಕೂ ಬೆಳೆಯಲಿ, ರಾಜ್ಯದ ದೇಶದ ಜನರ ಪ್ರೀತಿ ಗಳಿಸಲಿ ಎಂಬುದು ಸುವರ್ಣ ಸಿರಿಯ ಆಶಯ.